ಅಜ್ಜ ಡೊಂಬೆ ಶೇರಿಗಾರ್ ಅಂತ. ಮೊದಲ ಗುರು ನನ್ನ ಅಜ್ಜ ಪುತ್ತೂರು ಗಣೇಶ ಫೇಮಸ್ ಸ್ಯಾಕ್ಸೋಫೋನಿಸ್ಟ್, ಅವರೊಟ್ಟಿಗೆ ಇದ್ದೆ. ಒಂದು ಇಪ್ಪತ್ತೈದು ದೇವಸ್ಥಾನದ ಕೆಲಸ ಇದೆ. ಗಮಕವಾಗಿ ನುಡಿಸುವುದು ನಮ್ಮ ಗುರುಗಳು ಪುತ್ತೂರು ಗಣೇಶನ್ನ ಮಾತ್ರ ಅವರು ಗಮಕವಾಗಿ ನುಡಿಸ್ತಾರೆ. ಇದು ಇನ್ಸ್ಟ್ರುಮೆಂಟೇ ಫಾರಿನ್ ಇನ್ಸ್ಟ್ರುಮೆಂಟ್ ಇದು Saxophone.
ಓಹೋ, ಇದು ನಮ್ಮ ಭಾರತದಲ್ಲಿ ಇಲ್ಲಿ ಕೂಡ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನೆಲ್. ಇವತ್ತಿನ ಇನ್ನೊಂದು ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ಬಹಳ ಒಂದು ಅದ್ಭುತವಾಗಿರುವಂಥ ಗಾಯಕರ ಜೊತೆ ನಾನಿದ್ದೇನೆ. Saxophone ಸಂದೀಪ್ ಅಂತ ಹೇಳಿದರೆ ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಚಿರಪರಿಚಿತರಾಗಿದ್ದಾರೆ. ನಮ್ಮ ಪುತ್ತೂರು ಸುಳ್ಯ ಮಾತ್ರ ಅಲ್ಲದೆ ಮಂಗಳೂರು, ಮೈಸೂರು ಭಾಗದಲ್ಲೂ ಕೂಡ ಎಲ್ಲರಿಗೂ ಚಿರಪರಿಚಿತರಾಗಿದ್ದಾರೆ. ಸೊ ಅವರು ನಮ್ಮ ಪುತ್ತೂರಿನ ಕುಂಬ್ರದ ಹತ್ತಿರ ಶೇಖಮಲೆ ಉಂಟಲ್ವ, ಅಲ್ಲಿ ಹತ್ತಿರದವರು, ನಮ್ಮ ಊರಿನವರು ಅಂತ ಹೇಳಲಿಕ್ಕೆ ಬಹಳ ಖುಷಿ ಆಗ್ತದೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಸಂದೀಪ್ saxophone ಒಂದು ಸಂದರ್ಶನ ಮಾಡಿಕೊಂಡು ಬರುವ ಸ್ನೇಹಿತರೆ. ಹಾಗೆಯೇ ಅವರ ಮನೆಯಲ್ಲಿದ್ದೇನೆ ನಾನೀಗ. ಒಂದು ಮನೆಯ ವಾತಾವರಣ ನೀವು ನೋಡ್ತಾ ಇದ್ದೀರಿ, ಬಹಳ ಅದ್ಭುತವಾಗಿದೆ. ಪ್ರಕೃತಿಯ ನಡುವಲ್ಲಿ ಅವರ ಒಂದು ಮನೆ ಉಂಟು. Saxophone ಈ ಜರ್ನಿಯ ಬಗ್ಗೆ, ಅವರ ಜೀವನದ ಕೆಲವೊಂದು ಕಥೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ಕೇಳಿಕೊಂಡು ಬರುವ ಸ್ನೇಹಿತರೆ. ಅವರನ್ನು ಕೇಳುವಾಗ ಇಲ್ಲ ಆಗುದಿಲ್ಲ ಅಂತ ಹೇಳಿಲ್ಲ, ಒಂದು ಸಮಯವನ್ನು ಕೊಟ್ಟಿದ್ದಾರೆ, ಅದಕ್ಕೆ ತುಂಬಾ ತುಂಬ ಧನ್ಯವಾದಗಳು. ಅವರ ಮನೆಯ ಎಂಟ್ರೆನ್ಸಲ್ಲಿಂದ ಬರಬೇಕು, ಅವರ ಮನೆಯಲ್ಲಿ ಒಂದು ದೇವಸ್ಥಾನ ಕೂಡ ಉಂಟು. ಸೊ ಹಾಗೆಯೇ ಇಲ್ಲಿ ಬರುವಾಗ ಅವರ ಮನೆ ಕಾಣ್ತಾ ಉಂಟು ಎದುರುಗಡೆ. ಮನೆಯ ಹೆಸರು ಸರಸ್ವತಿ. ಸರಸ್ವತಿ ಅವರ ಮನೆಯಲ್ಲಿ ಮನಸ್ಸಲ್ಲಿ ಅವರ ಧ್ವನಿ ಕಂಠದಲ್ಲಿ ಕೂತ್ಕೊಂಡಿದ್ದಾರೆ. ಸರಸ್ವತಿ ದೇವಿಯೇ ಇದ್ದಾರೆ. ಹಟ್ಟಿಯಲ್ಲಿ ದನ ಕೂಡ ಉಂಟು.
ನಮಸ್ತೆ, ನನ್ನ ಹೆಸರು ಸಂದೀಪ್ ದೇವಾಡಿಗ ಅರಿಯಡ್ಕ ಅಂತ.
ನಿಮ್ಮ ಹೆಸರು ಸರ್? ಸರ್, ನಿಮ್ಮ ಮನೆ?
ನಮ್ಮ ಮನೆ ಅರಿಯಡ್ಕ ಅಜ್ಜಿಕಲ್ಲು ಮನೆ, ಪುತ್ತೂರು ತಾಲೂಕು.
ನೀವು ಎಲ್ಲರಿಗೂ ನಮಗೆ ಪರಿಚಯ ಇರುವ ಹಾಗೇನೆ Saxophone ವಾದಕರು. ನೀವು ಒಂದು ಎಷ್ಟು ವರ್ಷದಿಂದ Saxophone?
ನಾನು ಅಂದ್ರೆ ಒಂದು ಐದನೇ ಕ್ಲಾಸಿಂದಲೇ ಸ್ಟಾರ್ಟ್ ಮಾಡಿದ್ದೇನೆ. ನನ್ನ ಅಜ್ಜ ಡೊಂಬಯ ಶೇರಿಗಾರ್ ಅಂತ, ಅವರು ಪುತ್ತೂರು ತಾಲೂಕಿನಲ್ಲಿ ತುಂಬಾ ಫೇಮಸ್. ಡೊಂಬಯ ಶೇರಿಗಾರ್ ಅಂದ್ರೆ ತುಂಬಾ ಜನಕ್ಕೆ ಗೊತ್ತು, ಫಸ್ಟಿನವರಿಗೆ ಮುಂಚಿನವರಿಗೆ ಗೊತ್ತು. ಹಾಗೆ ಅವರ ಹೆಸರಲ್ಲೇ ನಾನೀಗ ಇರುವುದು. ನಾನೊಂದು ಐದನೇ ಕ್ಲಾಸ್ನಿಂದ ಫಸ್ಟ್ ಸ್ಟಾರ್ಟಿಂಗ್ ಅಂದ್ರೆ ಅವರೇ ನಮಗೆ Saxophone ಹೇಳಿಕೊಟ್ಟದ್ದು, ಸರಳ ವರಸೆ ಎಲ್ಲ, ಅಜ್ಜ ಡೊಂಬಯ ಶೇರಿಗಾರ್ ಅಂತ. ನನ್ನ ತಂದೆ ಪದ್ಮನಾಭ ಶೇರಿಗಾರ್ ಅಂತ, ಅವರ ಮಗ. ನಾನು ನನ್ನ ಅಜ್ಜನ ಒಟ್ಟಿಗೆನೆ ಕಲ್ತದ್ದು ಎಲ್ಲ. ಆಮೇಲೆ ನಾನು ಸೆವೆಂತ್ ಇರುವಾಗ ರಾಮಕೃಷ್ಣ ಭಟ್ ಅಂತ ವೋಕಲ್ ಅವರೊಟ್ಟಿಗೆ ನಾನೊಂದು ಎರಡೂವರೆ ವರ್ಷ ಅವರೊಟ್ಟಿಗೆ ಶಾಸ್ತ್ರೀಯ ಸಂಗೀತವನ್ನು ಅಭ್ಯಾಸ ಮಾಡಿದ್ದೇನೆ. ಮೊದಲ ಗುರು ನನ್ನ ಅಜ್ಜ, ಮತ್ತೆ ರಾಮಕೃಷ್ಣ ಭಟ್ ಅವರೊಟ್ಟಿಗೆ.
ಆಮೇಲೆ ಪುತ್ತೂರು ಗಣೇಶ ಫೇಮಸ್ ಸ್ಯಾಕ್ಸೋಫೋನಿಸ್ಟ್ ಅವರೊಟ್ಟಿಗೆ ಇದ್ದೆ. ಆಮೇಲೆ ಚೆನ್ನೈಗೆ ಹೋಗ್ತಾ ಬರ್ತಾ ಇದ್ದೆ. ಹಾಗೆ ಈಗ ಸಹ ಕಲಿತಾ ಇದ್ದೇನೆ. ಈಗ ಸಹ ಮಳೆಗಾಲದಲ್ಲಿ ನಾವು ಫ್ರೀ ಇರುವಾಗ ಎರಡು ಮೂ ಎರಡು ಮೂರು ತಿಂಗಳು ಅಭ್ಯಾಸ ಮಾಡ್ತಾವೇ ಇರ್ತೇವೆ ನಾವು.
ಅಂದರೆ ಸಾಮಾನ್ಯ ಒಂದು ಎಷ್ಟು ವರ್ಷಗಳ ಜರ್ನಿ ಅಂತ ಹೇಳ್ಬೋದು?
ಇದನ್ನು ಕಲಿ ಕಲಿಬೇಕಾದ್ರೆ ಒಂದು ಸಾಧಾರಣವಾಗಿ ಐದು ವರ್ಷ ಬೇಕು ಒಂದು ಸಾಧಾರಣ ನುಡಿಸ್ಲಿಕ್ಕೆ.
ಒಂದು ಬೇಸಿಕ್ ಫೌಂಡೇಶನ್ ಅಂತ ಹೇಳ್ತೇವೆ, ಅದಕ್ಕೇನು ಹೇಳುದು?
ಹೌದು, ಅದಕ್ಕೇನೆ ಐದು ವರ್ಷ ಬೇಕು.
ಆನಂತರ ಈಗ ಎಷ್ಟು ವರ್ಷಗಳ ಜರ್ನಿ ಟೋಟಲ್ ಆಗಿ?
ನನಗೀಗ ಮೂವತ್ತಾರು ಏನೋ ಏಜ್ ಆಯಿತು. ಅದೇ ಐದನೇ ಕ್ಲಾಸಿಂದ ನಾನು ಸ್ಕೂಲು ಓದಿದ್ದೇ ಕಮ್ಮಿ. ನಾನು ನಾನು ಜಾಸ್ತಿ ಅಜ್ಜನೊಟ್ಟಿಗೆ ಇದಕ್ಕೆ ಜಾತ್ರೆ ನೇಮ ಭೂತ ಕೊಲ್ಲಕ್ಕೆ ಹಾಗೆ ಅದಕ್ಕೆ ಹೋಗಿ ನಾನು ಇದಾದದ್ದು.
ಅದೇ
ನಾನು ಅದರಲ್ಲೇ ನನಗೆ ಜಾಸ್ತಿ.
ಈಗ ಸಾಮಾನ್ಯ ಎಲ್ಲಿ ಅಲ್ಲ, ಈಗ ನಮಗೆ ಗೊತ್ತಿರೋ ಪ್ರಕಾರ ಪುತ್ತೂರು, ಸುಳ್ಯ, ಮಡಿಕೇರಿ, ಮೈಸೂರು ಈ ಭಾಗದಲ್ಲಿ ಕಾರ್ಯಕ್ರಮ ಕೊಡ್ತಾ ಇದ್ದೀರಿ. ಮೊನ್ನೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡುವಾಗಲೂ ಮೈಸೂರು ಕಡೆ ದಸರಾ ಸಮಯದಲ್ಲಿ ಹೋಗ್ತಾ ಇದ್ದೇನೆ ಅಂತ ಮಾಹಿತಿ ಸಿಕ್ಕಿತು. ಹಾಗೆ ಎಲ್ಲಿ ಎಲ್ಲ ಪ್ರೋಗ್ರಾಮ್ ಕೊಡ್ತಾ ಇದ್ದೀರಿ ಸರ್ ಈಗ?
ನಾವು ನಿಮಗೆ ಗೊತ್ತುಂಟಲ್ಲ, ಎಲ್ಲ ಇಲ್ಲಿ ಯಾವ ದೇವಸ್ಥಾನದಲ್ಲಿ ನಾವೇ ಇರುವುದು. ನಮಗೆ ಅಂದ್ರೆ ಸಾಧಾರಣ ಒಂದು ಇಪ್ಪತ್ತೈದು ದೇವಸ್ಥಾನದ ಕೆಲಸ ಇದೆ ನಮಗೆ. ಅದ್ರ ಚಾಕ್ರಿ ಮಾಡ್ತಾ ಇದ್ದೇವೆ ನಾವು. ಇಲ್ಲೇ ಈಶ್ವರಮಂಗಿಲ, ಹನುಮಗಿರಿ ತುಂಬಾ ಕಡೆ ಹೋಗ್ತಾ ಇರ್ತೇವೆ. ಮಂಗಳೂರು ಸೈಡ್ ಸಹ ಹೋಗ್ತಾ ಇರ್ತೇವೆ ಹಾಗೆ.
ಅಂದರೆ ಯಾವತ್ತು ನಮ್ಮ ಪಂಚಲಿಂಗೇಶ್ವರ ದೇವಸ್ಥಾನ ಈಶ್ವರಮಂಗಲದ ಜಾತ್ರೆ ಸಮಯದಲ್ಲಿ ಕಂಪ್ಲೀಟ್ ಒಂದು ಪ್ರೋಗ್ರಾಮ್ ಕೊಟ್ಟಿದ್ದೀರಿ. ಎಲ್ಲರೂ ಫುಲ್ ಫಿದಾಗಿದ್ದಾರೆ ನಿಮ್ಮ Saxophone ಕೇಳಿ.
ಹಾಗೆ ಅದು ಹೌದು, ನಾವು ಅದೇ ಪ್ರೋಗ್ರಾಮ್ ಕೊಡ್ತಾ ಇರ್ತೇವೆ, ದೇವರ ಆಶೀರ್ವಾದ, ಗುರುಗಳ ಆಶೀರ್ವಾದ.
ಹಾಗೆಯೇ
ಹಾಗೆ
ಮೊನ್ನೆ ದಸರಾಕ್ಕೆ ಎಲ್ಲಿ ಪ್ರೋಗ್ರಾಮ್ ಇತ್ತು ಸರ್?
ದಸರಕ್ಕೆ ನಮಗೆ ಕಲಾಮಂದಿರದಲ್ಲಿ ಪ್ರೋಗ್ರಾಮು, ಅದು
ಕಲಾಮಂದಿರದು ಎಲ್ಲಿ?
ಮೈಸೂರು ಕಲಾಮಂದಿರದಲ್ಲಿ.
ಮೈಸೂರು.
ಹಾ,
ಎಷ್ಟು ದಿನಗಳ ಕಾರ್ಯಕ್ರಮ ಇತ್ತು ಅಲ್ಲಿ?
ಇಲ್ಲಿ ಒಂದೇ ದಿವಸ, ಒಂದು ದಿವಸದಲ್ಲಿ ಒಂದು ಗಂಟೆ ಮಾತ್ರ.
ಒಂದೇ ದಿನ.
ಅಂದ್ರೆ ಅದು ತುಂಬಾ ಜನ ಬರ್ತಾರೆ ಅದಕ್ಕೆ. ಅಲ್ಲಿ ಅಲ್ಲಿ ಸಿಗುವುದೇ ನಮಗೆ ಒಂದು ನಮ್ಮ ಪುಣ್ಯ ಅಂತ ಎನಿಸ್ತೇವೆ ನಾವು.
ಮೈಸೂರು ಅರಮನೆಯಲ್ಲಿ.
ಅರಮನೆಯಲ್ಲಿ ಅಲ್ಲಿ ಒಂದು ಐದು ಕಡೆಯಲ್ಲಿ ಪ್ರೋಗ್ರಾಮ್ ಆಗ್ತದೆ. ಅದರಲ್ಲಿ ಒಂದು ವೇದಿಕೆ ಕಲಾಮಂದಿರ ಅಂತ ಒಂದು ವೇದಿಕೆ ಇದೆ, ಅದರಲ್ಲಿ ನಮಗೆ ಅದು ಸಿಕ್ಕಿದೆ ನಮಗೆ ಅದು. ಅಲ್ಲಿ ತುಂಬಾ ಜನ ಬರ್ತಾರೆ. ದಿವಸಕ್ಕೆ ಒಂದು ಹತ್ತು ಪ್ರೋಗ್ರಾಮ್ ನಡೀತದೆ. ಅಂದ್ರೆ ಸಂಜೆಯಿಂದ ರಾತ್ರಿ ಹತ್ತು ಗಂಟೆ. ಅದಕ್ಕೆ ಒಬ್ಬರಿಗೆ ಹಾಫ್ ಅನ್ ಅವರ್ ಒಂದು ಗಂಟೆ ಹಾಗೆಲ್ಲ ಕೊಡ್ತಾ ಇರ್ತಾರೆ ಹಾಗೆ.
ಮತ್ತೆ ಮಂಗಳೂರಿನಲ್ಲಿ ಕುಡುಪು ದೇವಸ್ಥಾನದಲ್ಲಿ ಕೂಡ ಕಾರ್ಯಕ್ರಮ ಕೊಡ್ತಾ ಇರ್ತಾರೆ.
ಹಾ, ಕುಡುಪು ದೇವಸ್ಥಾನದಲ್ಲಿ ನಮ್ಮ ಸಂಬಂಧಿಕರೇ, ನನ್ನ ಅಕ್ಕನ ಮಕ್ಕಳೆಲ್ಲ ಅಲ್ಲಿ ಅವರು ಸೇವೆ ಮಾಡ್ತಿದ್ದಾರೆ.
ನನ್ನ ತಂದೆಯವರು ಕೂಡ ಆ ಕಡೆ ಬರುವಾಗ ತುಂಬಾ ಸಲ ಕೂಡ ಪ್ರೋಗ್ರಾಮ್ ನೋಡಿದ್ದಾರೆ ಕುಡುಪಲ್ಲಿ ಕೂಡ.
ಹೌದು, ಅಲ್ಲಿ ನಮ್ಮ ಫ್ಯಾಮಿಲಿಯವರೇ, ಅಲ್ಲಿ ಎಲ್ಲ ಕಡೆ ನಮ್ಮ ಫ್ಯಾಮಿಲಿ ಇರುದು. ಇಲ್ಲಿ ಪುತ್ತೂರು ತಾಲೂಕಲ್ಲಿ ಎಲ್ಲ ಕಡೆ ನಮ್ಮ ಫ್ಯಾಮಿಲಿ ಇರುದು.
ನಮಗೆ Saxophone ಈಗ ನೀವು ನುಡಿಸೋದನ್ನು ಕೇಳುವಾಗ ನಮಗೆ ಖುಷಿ ಆಗ್ತದೆ. ಅದೇ ಕಲಿಯುವಂತ ಹೇಳುವಾಗ ಅದು ಅದಕ್ಕೆ ಸಪ್ರೇಟ್ ಆಗಿರುವಂಥ ಒಂದು ಟ್ರೈನಿಂಗ್ ಅಥವಾ ಏನೊಂದು ಶ್ರಮ ಬೇಕು ಅದಕ್ಕೆ.
ಅದಕ್ಕೆ ತುಂಬಾ ಬೇಕು ಅದಕ್ಕೆ. ಅಂದ್ರೆ ಬೇಸಿಕ್ ಶಾಸ್ತ್ರೀಯ ಸಂಗೀತ ಬೇಕೇ. ಕೆಲವರು ಹೇಳ್ತಾರೆ ಸ್ಯಾಕ್ಸೋಫೋನು ಹೀಗೆ ಊದುದು ಹಾಗೆ ಹೇಗೆ ಅಂತ. ಸ್ಯಾಕ್ಸೋಫೋನು ತುಂಬಾ ಕಷ್ಟ. ಯಾಕೆಂದ್ರೆ ಸ್ಯಾಕ್ಸೋಫೋನದಲ್ಲಿ ಗಮಕ ತರುದು ತುಂಬಾ ಕಷ್ಟ. ಆ ಗಮಕವಾಗಿ ನುಡಿಸುದು ನಮ್ಮ ಗುರುಗಳು ಪುತ್ತೂರು ಗಣೇಶನ್ನ ಮಾತ್ರ ಅವರು ಗಮಕವಾಗಿ ನುಡಿಸ್ತಾರೆ. ತುಂಬಾ ಜನ ನುಡಿಸ್ತಾರೆ, ಆದ್ರೆ ಅದಕ್ಕೆ ಶಾಸ್ತ್ರೀಯ ಬೇಕೇ. ನಾವು ಶಾಸ್ತ್ರೀಯವನ್ನೇ ನುಡಿಸುದು. ಅದಕ್ಕೆ ಸರಳ, ಜಂಟಿ, ಅಲಂಕಾರ, ಗೀತೆ ಅದರವಾಗಿಯೇ ನುಡಿಸುದು. ಕೆಲವರು ಹೇಳ್ತಾರೆ Saxophone ಅವರು ಶಾಸ್ತ್ರೀಯವಾಗಿ ನುಡಿಸುದಿಲ್ಲ ಅಂತ. ನನ್ನ ಪ್ರಕಾರದಲ್ಲಿ ನಾನು ಕಲಿತ ಹಾಗೆ ಸ್ಯಾಕ್ಸೋಫೋನು ಶಾಸ್ತ್ರೀಯವೇ ನುಡಿಸ್ಕೊಂಡು ಹೋಗುದು. ಅದರಲ್ಲಿ ಸರಳ, ಜಂಟಿ, ಅಲಂಕಾರ ಪ್ರಾಕ್ಟೀಸ್ ಮಾಡಿಯೇ ಅದನ್ನು ನಾವು ನುಡಿಸುದು.
ಅಂದ್ರೆ ನೀವೊಂದು ಪಾಯಿಂಟ್ ಹೇಳಿದ್ರಿ, ಪುತ್ತೂರು ಗಣೇಶನ ಮಾತ್ರ ನುಡಿಸುವುದು ಅಂತ, ಗಮಕ. ಅದು ಎಂತ ಗಮಕ ಅಂತ ಹೇಳಿದ್ರೆ?
ಗಮಕ ಅಂದ್ರೆ ಈಗ ವೋಕಲ್ ಅಲ್ಲಿ ಹೇಳ್ತಾರಲ್ಲ, ಗಮ ಸಾಹಿತ್ಯ ಬಗ್ಗ ಬದ್ಧವಾಗಿ ಗಮಕ ಅಂತ ಹೇಳ್ತಾರೆ.
ಹಾ ಹಾ
ಪ್ಲೈನ್ ನೋಟೇಶನ್ ಅಂತ ಬರ್ತದೆ.
ಹಾ ಹಾ
ಇದು ಗಮಕ ಅಂದ್ರೆ ಅದು ಸರಿಗಮ ಸರಿ ಗ ಅದನ್ನೆಲ್ಲ ಬರ್ಬೇಕಾದ್ರೆ ಅವರು ಜಾಸ್ತಿ ಅದನ್ನು ಪ್ರಯೋಗ ಮಾಡ್ತಾರೆ. ಶಾಸ್ತ್ರೀಯ ಸಂಗೀತದಲ್ಲಿ ಅದು ಗಮಕ ಬರ್ತದೆ. ಹಾಗೆ ಈಗ ಕೆಲವರು ನುಡಿಸ್ತಾರೆ, ಕೆಲವು ಲೇಡೀಸ್ ಅವರು ನುಡಿಸ್ತಾರೆ, ಪ್ಲೈನ್ ನುಡಿಸ್ತಾನೆ. ಅದಕ್ಕೆ ಒಂದು ಕೇಳುವಾಗ ಒಂದು ಒಂದು ಇದು ಬರುದಿಲ್ಲ ನಮಗೆ. ಹಾಗೆ ಅಂಥವ್ರು ಫೇಮಸ್ ಆಗ್ತಾರೆ. ನಾವು ಅದಕ್ಕೆ ಗಮಕ್ಕೆಲ್ಲ ಕೊಟ್ಟು ಅದನ್ನು ಸಾಹಿತ್ಯಬದ್ಧವಾಗಿ ನುಡಿಸಿದ್ರೆ ಯಾರು ಲೈಕ್ ಮಾಡುದಿಲ್ಲ. ಒಂದು ಲೇಡೀಸ್ ಜಸ್ಟ್ ಒಂದು ಯಾವುದೋ ಒಂದು ಫಿಲ್ಮ್ ಸಾಂಗ್ ಏನಾದ್ರು ನುಡಿಸಿದ್ರೆ ಎಲ್ಲ ಫೇಮಸ್ ಆಗ್ತದೆ. ನಾವು ಕಷ್ಟಪಟ್ಟು ಅದರಲ್ಲಿ ಶಾಸ್ತ್ರೀಯವನ್ನು ತಂದು ಯಾರ್ಯಾರಲ್ಲಿ ಎಲ್ಲೆಲ್ಲಿ ಕಲ್ತು ಮಾಡಿದ್ರೆ ಎಂತ ಪ್ರಯೋಜನ ಇಲ್ಲ.
ಅದೇ ಕೆಲ ಇತ್ತೀಚೆಗೆ ನಾವು ನೋಡ್ತಾ ಇದ್ದೇವೆ, ಎಷ್ಟೋ ವರ್ಷಗಳ ಶ್ರಮದಿಂದ ಪಟ್ಟ ಒಂದು ಸಾಂಗ್ ಪದ್ಯ ತುಂಬಾ ಒಂದು ಒಂದೇ ಫ್ಲೋದಲ್ಲಿ ಹೋಗ್ತಾ ಇರ್ತದೆ. ಕೆಲವರು ಅದಕ್ಕೆ ಮಿಕ್ಸ್ ಎಲ್ಲ ಮಾಡಿ ರಿಮಿಕ್ಸ್ ಎಲ್ಲ ಮಾಡಿ ಒಂದೇ ದಿನದಲ್ಲಿ ವೈರಲ್ ಮಾಡಿ ಅದು ಹಾಳು ಮಾಡಿ ಹಾಕ್ತಾರೆ.
ಹೌದು, ಅಂದ್ರೆ ಅದೇ
ಅಂಥದ್ದು ಸುಮಾರು ನೋಡ್ತಾ ಇರ್ತೇವೆ ಅಂಥದ್ದೆಲ್ಲ.
ಅದೇ ಕರೆಕ್ಟಾಗಿ ಯಾರು ನುಡಿಸಲ್ಲ. ಆದ್ರೆ ಕಷ್ಟಪಟ್ಟು ಈ ತರ ಎಲ್ಲ ಗಮಕ್ಕೆಲ್ಲ ನುಡಿಸುದು ಅಂದ್ರೆ ಪುತ್ತೂರು ಅವರು ಮಾತ್ರ. ನುಡಿಸ್ತಾರೆ ಎಲ್ಲರೂ, ಆದ್ರೆ ಸ್ವಲ್ಪ ಶ್ರಮಪಟ್ಟು ನುಡಿಸಿದ್ರೆ ಒಳ್ಳೇದಂತ ನಾನು ಇದು ಮಾಡ್ತಿದ್ದೇನೆ.
ಮತ್ತೆ ಅದರಲ್ಲಿ ಎಷ್ಟು ವಿಧಗಳುಂಟು ಅಂದ್ರೆ ನಮಗೆ Saxophone ಅಂತ ಮಾತ್ರ ಗೊತ್ತು, Saxophone ವಾದಕರಂತ ಹೇಳ್ತೇವೆ. ಅದಕ್ಕೆ ಏನೆಲ್ಲ ಹೆಸರು?
Saxophone ಅಲ್ಲಿ ಮೂರು Saxophone ಬರ್ತದೆ. ಒಂದು ಬೇಬಿ Saxophone ಬರ್ತದೆ, ಆಲ್ಟೋ Saxophone ಬರ್ತದೆ, ಟೆನ್ನರ್ Saxophone ಅಂತ ಬರ್ತದೆ. ಬೇಬಿ Saxophone ಅಂದ್ರೆ ಸ್ಮಾಲ್ ಆಗಿರ್ತದೆ ಅದು. ಮತ್ತೆ ಈಗ ನಾವೆಲ್ಲ ನುಡಿಸುದು ಆಲ್ಟೋ Saxophone. ಇನ್ನೊಂದು ದೊಡ್ಡದು ಬರ್ತದೆ ಟೆನ್ನರ್ ಅಂತ, ಟೆನ್ನರ್ Saxophone ಅಂತ ಬರ್ತದೆ. ಮೂರು ಟೈಪ್ ಬರ್ತದೆ. ಆಮೇಲೆ ಸುಪರ್ನೋ Saxophone ಅಂತ ಬರ್ತದೆ, ಅದು ಸ್ಟ್ರೈಟ್ ಆಗಿರ್ತದೆ. ಹಾಗೆ ಅದಕ್ಕೆ ಒಂದೊಂದು ಶ್ರುತಿ ಇರ್ತದೆ. ಈಗ ಆಲ್ಟೋ Saxophone ಎ ಶಾರ್ಪು, ಮತ್ತೆ ಬೇಬಿ Saxophone ಇ, ಮತ್ತೆ ಎಫ್ ಎಲ್ಲ ಹಾಗೆಲ್ಲ ಬರ್ತದೆ.
ಮೂರನ್ನು ನೀವು ಈಗ ಕಲಿಬೇಕಾದ್ರೆ ಮೊದಲಿಗೆ ಸ್ಟಾರ್ಟಿಂಗ್ ಅಲ್ಲಿ ಐದು ವರ್ಷಗಳ ಟ್ರೈನಿಂಗ್ ಪಡ್ಕೊಳ್ಳೇಬೇಕು.
ಬೇಸಿಕ್ ಅದು ಬೇಕೇ, ಅದು ಅದೊಂದು ಸ್ವಲ್ಪ ಆದ್ರೂ ನುಡಿಸ್ಬೇಕಾದ್ರೆ ಐದು ವರ್ಷ ಕಲೀಲೇಬೇಕು ಅದು.
ಅಂದ್ರೆ ಈಗ ಐದು ವರ್ಷಗಳ ಇದು ಬೇಸಿಕ್ ಇದು ಕಲ್ತಾದ್ಮೇಲೆ ಈ ಒಂದೊಂದೇ ಸ್ಟೆಪ್ ಹೋಗ್ತೀರಲ್ಲ, ಅದಕ್ಕೆಷ್ಟು ಸಮಯ ಬೇಕು?
ಹಾ,
ಈಗ
ಅದು ಅನುಭವ, ನಾವು ಪ್ರೋಗ್ರಾಮ್ಗೆ ಹೋದಷ್ಟು ನಮಗೆ ಅನುಭವ ಬರ್ತದೆ. ನಾವು ಐದು ವರ್ಷ ಹೋಗುವಾಗ ಫಸ್ಟ್ ಪ್ರೋಗ್ರಾಮ್ ಆಗುವಾಗ ನಮಗೆ ಹೆದರಿಕೆ ಆಗ್ತದೆ, ಹೇಗೆ ಹೇಗೆ ಅಂತ. ಮತ್ತೆ ಹೋಗುವಾಗ ಹೋಗುವಾಗ ಗೊತ್ತಾಗ್ತದೆ ಹಾಗೆ.
ಎಷ್ಟು ಜನ ಇದ್ದೀರಿ ಒಂದು ಟೀಮಲ್ಲಿ?
ನಾವು ತುಂಬಾ ಜನ ಇದ್ದೇವೆ ಇಲ್ಲಿ ನಮ್ಮ ಟೀಮು. ಅರಿಯಡ್ಕ ಅಂದ್ರೆ ಇಲ್ಲಿ ಎಲ್ರು ನಮ್ಮ ತಂದೆಯವರು Saxophone ನುಡಿಸ್ತಾರೆ, ನನ್ನ ಭಾವ, ನಮ್ಮ ಫ್ಯಾಮಿಲಿಯವರು ಎಲ್ಲ Saxophone ಅಷ್ಟೇ, ಎಲ್ಲ ಇದು ವಾದ್ಯದ ಫೀಲ್ಡ್ ಅಲ್ಲೇ ಇದ್ದಾರೆ. ನನ್ನ ಮಿಸ್ಸಸ್ ಸಹ ನಮ್ಮೊಟ್ಟಿಗೆ Saxophone ನುಡಿಸ್ಲಿಕ್ಕೆ ಬರ್ತಿದ್ದಾರೆ. ಅವರು ಕಾಂಚನ ಈಶ್ವರ ಭಟ್ರೊಟ್ಟಿಗೆ ವೋಕಲ್ ಕಲ್ತು ಆಮೇಲೆ ನಮ್ಮೊಟ್ಟಿಗೆನೆ Saxophone ನುಡಿಸ್ಲಿಕ್ಕೆ ಬರ್ತಾರೆ. ಮತ್ತೆ ಸ್ವಲ್ಪ ಒಂದು ಒಂದು ಎರಡು ವರ್ಷ ವಯಲಿನ್ ಕಲ್ತಿದ್ದಾಳೆ, ಅದಕ್ಕೆ ಹೆವಿ ಪ್ರಾಕ್ಟೀಸ್ ಬೇಕು, ಹಾಗೆ ಸ್ವಲ್ಪ ಅದು ಕಷ್ಟ ಹಾಗೆ.
ಅಂದ್ರೆ ಈಗ ನಾವೊಂದು ಪ್ರೋಗ್ರಾಮ್ ಅಲ್ಲಿ ನೋಡುವಾಗ ನಾವೊಂದು Saxophone ನಿಮ್ಮ ಜೊತೆ ನೋಡ್ತೇವೆ, ಎಂತೆಲ್ಲ ಇರ್ತದೆ?
ಅದು ಅಂದ್ರೆ ಒಂದು ಮಂಗಳವಾದ್ಯ ಅಂದ್ರೆ ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಂಗಳವಾದ್ಯ ಅಂದ್ರೆ Saxophone ಆಗಿದೆ. ಅದೇ ಬೇರೆ ಕಡೆ ಮಂಗಳವಾದ್ಯ ಅಂದ್ರೆ ನಾದಸ್ವರ. ಯಾವುದೇ ಒಂದು ಮದುವೆ ಕಾರ್ಯಕ್ರಮ ಆಗಲಿ, ಒಂದು ಶುಭ ಕಾರ್ಯಕ್ರಮ ಯಾವುದೇ ಆದ್ರೂ ಆ ಕಡೆ ಎಲ್ಲ ನಾದಸ್ವರ ಡೋಲು ಬೇಕೇ. ಅದೇ ನಮ್ಮ ದಕ್ಷಿಣ ಕನ್ನಡದಲ್ಲಿ Saxophone ಮತ್ತು ಡೋಲು. ಈಗ ಮಂಗಳವಾದ್ಯ ಅಂದ್ರೆ ನಾಲ್ಕು ಜನ, ಎರಡು Saxophone, ಒಂದು ಡೋಲು, ತಾಳ, ನಾಲ್ಕು ಜನ, ಅದು ಒಂದು ಸೆಟ್ ಆಗಿ ಹೋಗ್ತೇವೆ. ಅದಕ್ಕೆ ಬೇರೆ ಈಗೆಲ್ಲ ಮಿಕ್ಸಿಂಗ್ ಎಲ್ಲ ಬರ್ತದೆ, tabla, rhythm pad, keyboard, flute ಎಲ್ಲ ಹಾಕಿ ಒಂದು ಟೈಪ್ ಒಂದು ಚಂದಾಗಿ ಮಾಡ್ತಾರೆ ಅದನ್ನು. ಹಾಗೆ ಅಂದ್ರೆ ಫಸ್ಟ್ ಮದುವೆ ಕಾರ್ಯಕ್ಕೆ ಯಾವುದಕ್ಕೂ ಮಂಗಳವಾದ್ಯ ಬೇಕೇ. ನಮ್ಮ ಕಡೆ ಈಗ ದಕ್ಷಿಣ ಕನ್ನಡದಲ್ಲಿ ಮಂಗಳವಾದ್ಯ ಅಂದ್ರೆ Saxophone ಆಗಿದೆ. ಹಾಗೆ ನಾನೊಂದು ಎಲ್ಲರ ಹತ್ರ ಮದುವೆ ಮಾಡುವವರ ಹತ್ರ ಒಂದು ಕೇಳ್ಕೊಳ್ಳುದು, ಒಂದು ಶುಭ ಕಾರ್ಯವಾಗ್ತದೆ ನಿಮ್ಮ ಮನೆಯಲ್ಲಿ, ಯಾವ್ದೋ ಯಾವುದಕ್ಕೂ ಎಷ್ಟೆಷ್ಟು ನೀವು ಖರ್ಚು ಮಾಡ್ತೀರಾ, ಒಂದು ನಾಲ್ಕು ಜನದ್ದು ಒಂದು ಸಿಂಪಲ್ ಆದಾದ್ರೂ ಒಂದು ವಾದ್ಯ ಮಾಡಿ. ಯಾಕೆಂದ್ರೆ ಒಂದು ಮದುವೆ ಮನೆಯಲ್ಲಿ ಒಂದು ವಾದ್ಯ ಇದ್ರೆ ಆದ್ರೂ ಒಂದು ಯಾವ ಒಂದು ಇದು ಬರುದಿಲ್ಲ, ಅನಿಷ್ಟ ಅಂತ ಹೇಳ್ತಾರೆ. ವಾದ್ಯ ಮಾಡ್ಕೊಂಡಿದ್ರೆ ಯಾವುದೊಂದು ತೊಂದರೆಗಳು ಬರುದಿಲ್ಲ ಅಂತ ತಮಿಳ್ ತಮಿಳ್ ಸೈಡ್ ಆ ಕಡೆ ಉಂಟು ಆ ತರ ಒಂದು ಡೋಲ್ ಒಂದು ಬಾರಿಸಿದ್ರೆ ಶುಭ ಅಂತ ಒಂದು ಇದು ಉಂಟು. ಅದಕ್ಕೋಸ್ಕರ ನಾನೊಂದು ಹೇಳುದು, ಒಂದು ಸಿಂಪಲ್ ಆಗಿ ಆದ್ರೂ ವಾದ್ಯ ಮಾಡಿ, ಆದ್ರೆ ನಮ್ಮ ಜೀವನ ಸಹ ಹೋಗ್ತದೆ. ಅದಕ್ಕೋಸ್ಕರ ಒಂದು ಸಿಂಪಲ್ ಆದ್ರೂ ಸೆಟ್ ಮಾಡಿ ಮದುವೆ ಕಾರ್ಯಕ್ರಮಕ್ಕೆ ಅಂತ ಕೇಳ್ತೇನೆ ನಾನು.
ಮದುವೆಗೆ ಬೇರೆ, ಬೇರೆ ಪ್ರೋಗ್ರಾಮಿಗೆ ಬೇರೆ, ಆ ಥರ ಬೇರೆ ಬೇರೆ ಏನಾದರೂ ಉಂಟಾ?
ಇದೆ ಅಂದ್ರೆ ಮದ್ವೆಗೆ ಅಂದ್ರೆ ನಾವು ಸ್ವಲ್ಪ ಕ್ಲಾಸಿಕಲ್ ನುಡಿಸಿ ಆಮೇಲೆ ಎಲ್ಲ ಮಿಕ್ಸ್ ಮಾಡಿ ಭಜನ್ಸ್, ಚಿತ್ರಗೀತೆ ಜಾಸ್ತಿ, ಈಗ ಫಿಲ್ಮ್ ಇದೆ ಜಾಸ್ತಿ ಹೋಗ್ತಾ ಉಂಟು, ಹಾಗೆ ಉಂಟು. ದೇವಸ್ಥಾನದಲ್ಲಿ ಭಕ್ತಿಗೀತೆ ಮತ್ತು ನಾವು ಶಾಸ್ತ್ರೀಯ ಕ್ಲಾಸಿಕಲ್ ಅನ್ನೇ ನುಡಿಸ್ತೇವೆ ನಾವು. ಹಾಗೆ ನಮಗೆ ಜಾಸ್ತಿ ಮದುವೆ ಸಹ ಉಂಟು, ನಮಗೆ ಜಾಸ್ತಿ ದೇವಸ್ಥಾನದೇ, ದೇವರೊಟ್ಟಿಗೆ ನಾವು ಇರ್ತೇವೆ. ಯಾವುದು ಯಾವಾಗ ನೋಡಿದ್ರು ಫುಲ್ ಸೀಸನ್ ನಮಗೆ ದೇವರೊಟ್ಟಿಗೆನೆ. ಅಂದ್ರೆ ಸುತ್ತು ಬಾರಿಸೋದಂದ್ರೆ ಈಗ ಮೊನ್ನೆ ಸ್ಟಾರ್ಟ್ ಆಗಿದೆ ನಮಗೆ ಬೆಟ್ಟಂಬಾಡಿ ಜಾತ್ರೆಯಿಂದ ನಮಗೆ ದೇವರ ಸುತ್ತು ಬಾರಿಸ್ಲಿಕ್ಕೆ ಸ್ಟಾರ್ಟ್. ನಾವು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದೇವಸ್ಥಾನದಲ್ಲಿ ನಮಗೆ ದೇವರ ಒಟ್ಟಿಗೆ ಅದೊಂದು ನಮಗೆ ಭಾಗ್ಯ ಕೊಟ್ಟಿದ್ದಾರೆ. ಯಾರು ನಮ್ಮ ಅಜ್ಜ ಮಾಡಿದ ಅಲ್ಲ ಯಾರು ಮಾಡಿದ ಅಂತ ಪುಣ್ಯ ಅಂತ ನಮಗೆ ಗೊತ್ತಿಲ್ಲ. ಎಲ್ಲರೂ ಹೇಳ್ತಾರೆ ನಿಮಗೆ, ಬಾಕಿಯವರು ಹೇಳ್ತಾರೆ ನಿಮ್ಮ ನಿಮಗೆ ಒಳ್ಳೇದು, ದೇವರೊಟ್ಟಿಗೆನೆ ನೀವು ಇರ್ತೀರಾ, ನುಡಿಸ್ತಾ ಇರ್ತಾರೆ ಅಂತ.
ಹೌದು, ನಾವು ಕಣ್ಣಾರೆ ಆವತ್ತು ಈಶ್ವರಮಂಗಲ ದೇವಸ್ಥಾನದಲ್ಲಿಯೇ ನೋಡಿದ್ದೇವೆ. ದೇವರು ಅಲ್ಲೇ ಬರ್ತಾ ಇದ್ದಾರೆ, ದೇವರ ಹತ್ರನೇ, ದೇವರ ಎದುರುಗಡೆ ನೀವು ಇರ್ತೀರಿ. ಒಂದು ದೇವರಿಗೊಂದು ಖುಷಿ ಆಗ್ತದೆ, ದೇವರು ಕೂಡ ಕಿವಿ ಕೊಟ್ಟು ಕೇಳಿಕೊಂಡು ಬರ್ತಾ ಇರ್ತಾರೆ.
ದೇವರಿಗೆ ಸಹ ಹೌದು, ನಮಗೆ ಅದೊಂದು ತುಂಬಾ ಭಾಗ್ಯ ಅಂತ ನಾವು ಹೇಳ್ತೇವೆ. ದೇವರ ಎದುರೇ ನಾವು ಹೋಗ್ತಾ ಇರ್ತೇವೆ ನಾವು, ಅದೊಂದು ತುಂಬಾ ಭಾಗ್ಯ ನಮಗೆ. ಅದೇ ದೇವರೊಟ್ಟಿಗೆನೆ ನಾವು ನುಡಿಸ್ತಿರ್ತೇವೆ. ಹೇಗಂದ್ರೆ ದೇವರಿಗೆ ನಾವು ಹತ್ತಿರ ಆದವರಂತೆ, ದೇವರ ಸೇವೆ ಮಾಡುವವರು ದೇವಡಿಗರಂತ ಅಲ್ಲ, ನಾನು ಹೇಳಿದ್ರೆ ತಪ್ಪಾಗ್ತದೆ, ಆದ್ರೆ ಅದು ಹಾಗೆ ನಾವು ದೇವರೊಟ್ಟಿಗೆನೆ ಯಾವಾಗ್ಲೂ ಇರ್ತೇವೆ. ಬಾಕಿಯವರು ಬಂದವರೆಲ್ಲ ಹೇಳ್ತಾರೆ ನಿಮಗೆ ಇದು ಅಲ್ವಾ, ಸ್ವಲ್ಪ ಖುಷಿ ಅಲ್ವಾ, ನೀವು ದೇವರೊಟ್ಟಿಗೆನೆ ಇರ್ತೀರಾ ಹಾಗೆ ಹೇಗೆ ಅಂತ ಬಂದವರೆಲ್ಲ ಹೇಳ್ತಾ ಇರ್ತಾರೆ. ಹಾಗೆ ಅಂದ್ರೆ ನಾವು ಸಹ ಶುದ್ಧವಾಗಿರ್ತೇವೆ ದೇವರೊಟ್ಟಿಗೆ ಕೆಲಸ ಮಾಡುವಾಗ.
Saxophone ಒಂದು ನುಡಿಸ್ಬೇಕು, ಎಲ್ಲರೂ ಕಾಯ್ತಾ ಇದ್ದಾರೆ. ಬರೀ ಇಂಟರ್ವ್ಯೂ ಮಾತ್ರ ಅಲ್ಲ, ಒಂದೆರಡು ಮೂರು ಪದ್ಯಗಳನ್ನು ಕೂಡ ಒಂದು ನುಡಿಸ್ಬೇಕು ಅಂತ ಸ್ಯಾಕ್ಸೋಫೋನ್ಗಳನ್ನು.
ಅದು ನೋಡಿ
ಕಂಟಿನ್ಯೂ ಆಗಿ ಎಷ್ಟು ಗಂಟೆಗಳ ಪ್ರೋಗ್ರಾಮ್ ಕೊಡ್ತೀರಿ?
ನಾವು ಆ ಜಾಸ್ತಿ ಅಂದ್ರೆ ಐದು ಆರು ಗಂಟೆ ಎಲ್ಲ ನಾವು ನುಡಿಸ್ತೇವೆ. ನಾವು ಅದು ಕಾರ್ಯಕ್ರಮ ಹೇಗೆ ಅಲ್ಲಿ ಹೋಗ್ತದೆ ಹಾಗೆ ನುಡಿಸ್ತೇವೆ. ಈಗ ನೀವೇ ನೋಡಿರ್ತೀರ, ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ನೀವೇ ನೋಡಿದ್ದೀರ, ಒಂದು ಎಂಟು ಗಂಟೆಗೆ ನಾವು ಬೆಳಿಗ್ಗೆ ಸ್ಟಾರ್ಟ್ ಮಾಡಿ ಎರಡೂವರೆ ಗಂಟೆ ತನಕ ನಾವು ನುಡಿಸ್ತೇವೆ ಅಲ್ಲಿ. ಅಂದ್ರೆ ನಮಗೆ ಅದು ಅಭ್ಯಾಸ, ನಾವು ಐದು ವರ್ಷದಿಂದ ಹಾಗೆ ಗುರುಗಳೊಟ್ಟಿಗೆ ಅಭ್ಯಾಸ ಮಾಡಿ ನಮ್ಗೆ ಆ ತರ ಇದಾಗ್ತದೆ. ಅಂದ್ರೆ ಈಗಿನವರಿಗೆ ಆ ತರ ಬಾರಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಯಾರಿಗೂ.
ಫುಲ್ಲು Saxophone ನುಡಿಸೋದು ಅಂದ್ರೆ ಫುಲ್ಲು ಬಾಡಿಗೆ ಕೆಲಸ ಉಂಟು, ಇನ್ನರ್ ಬಾಡಿಗೆ ಫುಲ್ಲು ಕೆಲಸ ಉಂಟು. ನಿಮಗೆ ಹಸಿವಾಗುದು ಈ ಥರ ಎಲ್ಲ ಎಂತ ಇಲ್ವಾ?
ನುಡಿಸ್ತಿರುವಾಗ ನಮಗೆ ಮೈಂಡ್ ಎಲ್ಲಿಗೆ ಹೋಗುದಿಲ್ಲ, ನಮಗೆ ಅದ್ರದವೇ ನಾವು ಇದ್ರಲ್ಲಿ ಇರ್ತೇವೆ. ಯಾಕಂದ್ರೆ ಒಂದೊಂದು ಲೈನ್ ಬರ್ತಾ ಇರ್ತದೆ, ನೆಕ್ಸ್ಟ್ ಲೈನ್ ಹೇಗೆ ಹೋಗ್ತದೆ, ನೆಕ್ಸ್ಟ್ ಯಾವ ಹಾಡ್ಬೇಕು, ಯಾವುದು ಕೀರ್ತನೆ ಆಡ್ಬೇಕು, ಅದೇ ಯೋಚನೆಯಲ್ಲಿ ಇರ್ತೇವೆ. ಆದ್ರೆ ಇದ್ರದ್ದು ನಮಗೆ ಇದೇ ಬರುದಿಲ್ಲ. ಅದು ನುಡಿಸುವಾಗ, ಅದು ನಿಲ್ಲಿಸುವಾಗ ಮತ್ತೆ ನಮಗೆ ಎಂತೆಲ್ಲ ಇದಾಗ್ತದೆ, ಹಸಿವು ಆಗ್ತದೆ, ಎಲ್ಲ ಆಗ್ತದೆ. ಅದ್ರ ಇದು ಕೂತೊಳ್ಳುವಾಗ ನಮ್ಗೆ ಯಾವುದು ಬೇಡ. ಹಾಗೆ
ನೀವು ಫಸ್ಟಿಗೆ ನುಡಿಸಿದಂಥ Saxophone ಆ ಒಂದು ಹಾಡು ಯಾವುದು ಅಂತ ನೆನಪುಂಟಾ?
ಅದು ನನಗೆ ನೆನಪಿಲ್ಲ. ಅಂದ್ರೆ ನಾನು
ಫಸ್ಟ್ ಪ್ರೋಗ್ರಾಮ್ ಕೊಟ್ಟದ್ದು, ಸ್ಟೇಜ್ ಪ್ರೋಗ್ರಾಮ್.
ಫಸ್ಟ್ ನನಗೆ ನನ್ನೊಂದು ನೆನಪಂದ್ರೆ ನಮ್ಮ ಗುರುಗಳ ಸಂಗೀತ ಶಾಲೆಯಲ್ಲಿ ರಾಮಕೃಷ್ಣ ಭಟ್ ನಮ್ಮ ಗುರುಗಳು, ಅವರ ಎದುರಿಗೆ ನಾನು ನುಡಿಸಿದ್ದು. ನನಗೆ ಅದೊಂದು ಮೃದಂಗ ಮೃದಂಗ ಸ್ಯಾಕ್ಸೋಫೋನು ವಾಯ್ಲಿನ್ ಇತ್ತ ಗೊತ್ತಿಲ್ಲ ನನಗೆ, ನೆನಪಿಲ್ಲ, ತುಂಬಾ ವರ್ಷ ಆಯ್ತು ಅದು. ಗುರುಗಳು ಒಟ್ಟಿಗೆ ಕುಲ್ ಕೂತ್ಕೊಂಡು ನನಗೆ ತಾಳಾಕಿದ್ದಾರೆ. ನಮ್ಮ ಗುರುಗಳು ರಾಮಕೃಷ್ಣ ಭಟ್ ಅಂತ ಅವರು ತೀರೋದ್ರು, ಅವರು ದೇವರು ನಮಗೆ, ಅಂತ ಗುರುಗಳು ಸಿಗ್ಲಿಕ್ಕಿಲ್ಲ. ನನ್ನೊಟ್ಟಿಗೆ ಕೂತು ತಾಳಾಕಿ ಅದು ನನ್ನ ಪ್ರಕಾರದಲ್ಲಿ ಫಸ್ಟ್ ಅಂತ ನಾನು ಸ್ಟೇಜ್ ಪ್ರೋಗ್ರಾಮ್ ಅಂತ ಸಭಾ ಕಾರ್ಯಕ್ರಮ ಅಂತ ಅದೇ ಕೊಟ್ಟದಂತ ನನಗೆ ನೆನಪು.
ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ನೀವು ಸಿಕ್ಕಿದ್ರಿ, ಆವತ್ತು ಬ್ರಹ್ಮಕಲಶದ ಒಂದು ಸಾಂಗ್ ಅನ್ನು ನೀವು ಹಾಕಿದ್ರಿ. ಸೊ ಅದಕ್ಕೆ ಒಂದು ಪ್ರಾಕ್ಟೀಸ್ಗೆ ಎಷ್ಟು ಸಮಯ ಬೇಕಿತ್ತು ನಿಮಗೆ?
ಅದಕ್ಕೆ ತುಂಬ ಟೈಮ್ ಬೇಕಿತ್ತು ಪ್ರಾಕ್ಟೀಸಿಗೆ. ನಾನು ಅಷ್ಟು ಅದನ್ನು ಕ್ಲಿಯರ್ ಆಗಿ ನುಡಿಸುವುದಿಲ್ಲ. ನಾನು ತುಂಬ ಜನಗಳು ಕೇಳ್ತಾರೆ ಅಂತ ಪ್ರಾಕ್ಟೀಸ್ ಮಾಡಿ ಕಲ್ತದ್ದು. ಪರ್ಫೆಕ್ಟ್ ಅಂತ ಅದು ಬರುದಿಲ್ಲ ನನಗೆ. ತುಂಬ ತುಂಬ ದೊಡ್ಡ ಕಲಾವಿದರೆಲ್ಲ ನುಡಿಸ್ತಾರೆ, ಅದು ಅಷ್ಟೇನು ಬರುದಿಲ್ಲ. ತಕ್ಕ ಮಟ್ಟಿಗೆ ನುಡಿಸ್ತೇನೆ ನಾನು ಅಷ್ಟೇ.
ಆದರೂ ನಮಗೆ ಕೇಳುವಾಗ ತುಂಬ ಖುಷಿ ಆಗ್ತದೆ. ಅದರಲ್ಲಿ ಇರುವಂಥ ಒಂದು ಸೂಕ್ಷ್ಮತೆ ನಮಗೆ ಗೊತ್ತಾಗುದಿಲ್ಲ.
ಅಲ್ಲ, ಹಾಡು ಅಂದ್ರೆ ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ ಇದೆ ಅದು.
ಅದು ಕಲ್
ಅಂದ್ರೆ ಅದಕ್ಕೆ ಎರಡು ರಾಗ ಏನು ಬರ್ತದೆ ಅಂತ ನನ್ನ ಪ್ರಕಾರ, ಅಷ್ಟು ಅನುಭವ ಇಲ್ಲ ನನಗೆ. ಬರ್ತದೆ ಎರಡು ರಾಗ, ಹಾಗೆ ತುಂಬಾ ಕಷ್ಟ ಇದೆ ಅದು.
ಎರಡು ರಾಗ ಅಂತ ಹೇಳಿದ್ರೆ
ರಾಗ ಅದಕ್ಕೆ ಒಂದು ಹಾಡಲ್ಲಿ ಎರಡು ರಾಗ ಬರ್ತದೆ ಅದಕ್ಕೆ. ಅಷ್ಟು ಗೊತ್ತಿಲ್ಲ ನನಗೆ, ನುಡಿಸುವಾಗ ಹಾಗೆ ಆಗ್ತದೆ ಹಾಗೆ. ಅದು ಕೇಳುವಾಗಲೇ ಭೈರವಿ ತೋಡಿಯವನ ಹತ್ತಿರ ಬರ್ತದೆ ಅದು.
ಹಾಂ, ಎರಡು
ಅಂತ ರಾಗವನ್ನು ದೊಡ್ಡ ದೊಡ್ಡ ಕಲಾವಿದರು ಮಾತ್ರ ಅದನ್ನು ಇದು ಮಾಡುದು. ನಾವು ಜನಗಳಿಗೆ ಒಂದು ಬೇಕಾಗಿ ಹಾಗೆ ಕಲಿಯುವುದು ಹಾಗೆ. ನಾನು
Saxophone ನುಡಿಸ್ಲಿಕ್ಕಿದ್ದಾರೆ.
ಸರಿ. ಸೆಟ್ಟಿಂಗ್ ಅಂದ್ರೆ ಇದು ರೀಡ್ಸ್ ಅಂತ ಹೇಳ್ತಾರೆ. ಇದಕ್ಕೆ ಒಂದು ರೀಡ್ಸಿಗೆ ನಾನ್ನೂರೈವತ್ತು ರೂಪಾಯಿ ಇದೆ.
ಹಾಂ ಹಾಂ
ಅದೊಂದು ಎರಡು ಪ್ರೋಗ್ರಾಮಿಗೆ ಮಾತ್ರ ಅದು ನಮಗೆ ಸೆಟ್ ಆಗುದು, ಮತ್ತೆ ಬೇರೆ ತಗೊಳ್ಬೇಕು. ಹಾ, ಇದು ಇಲ್ಲಿ ಸಿಗುದಿಲ್ಲ, ಇದು ಎಲ್ಲ ಫಾರಿನ್ನಿಂದಲೇ ಬರುದು ಇದು.
ಇದು ಹಾಂ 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 ಫಾರಿನಿಂದ ಬರುದು.
ಹಾ, ಇದು ಇನ್ಸ್ಟ್ರುಮೆಂಟೇ ಫಾರಿನ್ ಇನ್ಸ್ಟ್ರುಮೆಂಟ್ ಇದು Saxophone.
ಓಹೋ, ಇದು ನಮ್ಮ ಭಾರತದಲ್ಲಿ ಇಲ್ಲಿ ಕೂಡ ಇಲ್ಲ
ಇಲ್ಲ ಇಲ್ಲ ಇಲ್ಲ, ಇದೆಲ್ಲ ಫಾರಿನ್ದೇ. ಅದೇ ಇದಕ್ಕೆ ಮೌತ್ ಪೀಸ್ ಅಂತ ಹೇಳ್ತಾರೆ.
ಇದಕ್ಕ?
ಹಾ, ಇದು ಬೇರೆ ಬೇರೆ ಟೈಪ್ ಬರ್ತದೆ, ಯಮ, ಬೇರೆ ಬೇರೆ ರೀಕೋ, ಹಾಗೆ ಕಂಪನಿ ಬೇರೆ ಬೇರೆ ಬರ್ತದೆ.
ಹಾಂ ಹಾಂ ಹಾಂ
ಇದು ನೆಕ್ ಅಂತ ಹೇಳ್ತಾರೆ. ಇದನ್ನು ಅದೇ ನಾವು ಫಸ್ಟ್ ನುಡಿಸುವ ಮೊದಲು ಹೀಗೆ ಸೆಟ್ ಮಾಡಿ ಇದು ಕಟ್ ಅಂತ ಹೇಳ್ತಾರೆ ಅದಕ್ಕೆ.
ಹಾಂ ಹಾಂ ಇದು ಹೈಯೆಸ್ಟ್ ಪ್ರೋಗ್ರಾಮ್ ಈಗ ಆಗುವುದು ಇಲ್ಲಿ ಭಾರತದಲ್ಲಿ ಮಾತ್ರ ಅಥವಾ ಹೊರಗಡೆ ದೇಶದಲ್ಲಿ ಕೂಡ?
ನಮ್ಮ ಇಂಡಿಯಾದಲ್ಲಿ ಕ್ಲಾಸಿಕಲ್ ಜಾಸ್ತಿ ನುಡಿಸ್ತಾರೆ, ಫಾರಿನಲ್ಲೆಲ್ಲ ವೆಸ್ಟರ್ನ್ ಎಲ್ಲ ನುಡಿಸ್ತಾರೆ.
ಹಾಂ ಹಾಂ ಅದು ನಮ್ಮ
ಹೀಗೆ
ತುಂಬ ಅದ್ಭುತವಾಗಿದೆ ಸರ್, ಕೇಳುವಾಗಲೇ ಫುಲ್ ಕೇಳುವಂತ ಆಗ್ತದೆ.
ಇದು ಹಾಡಂದ್ರೆ ತುಂಬಾ ಕಷ್ಟ ಇದೆ.
ನುಡಿಸ್ತೀರಿ
ಇದು ನಾನು ಸುಮ್ಮನೆ ನುಡಿಸಿದ್ದು, ಅಂದ್ರೆ ಇದ್ರ ಕ್ಲಿಯರ್ ಬರೋದಿಲ್ಲ ನಮಗೆ.
ಆದ್ರೆ
ಅಂದ್ರೆ ಹಾಡಂದ್ರೆ ಕೆಲವರೆಲ್ಲ ನೋಟೇಶ್ ಅಂತ ಹೇಳಿ ಕೊಡ್ತಾರೆ ಅದನ್ನು. ನಾವು ನಾನಂದ್ರೆ ಹಾಗೆಲ್ಲ ಗುರುಗಳ ಆಶೀರ್ವಾದದಲ್ಲಿ ನಾನೇ ನೋಟೇಶನ್ ಬರ ಬರಿತೇನೆ ನಾನು. ಅಂದ್ರೆ ಹಾಡು ಕೇಳಿ ಅದರದ್ದು ಸರಿಗಮ ಸ್ವಲ್ಪ ಬರೀತೇನೆ ನಾನು. ಹಾಗೆ ಅದೊಂದು ಗುರುಗಳ ಆಶೀರ್ವಾದ ಅಂತಲೇ ಹೇಳ್ತೇನೆ ನಾನು.
ಹಾಡು ಬರೆಯುವುದಂದ್ರೆ ಹೇಗೆ ಸರ್?
ಹಾಡು ಬರೆಯುವುದಂದ್ರೆ ಈಗ ಒಂದು ಹಾಡು ಇರ್ತದೆ, ಅದು ನಮ್ಗೆ ನುಡಿಸ್ಬೇಕಾದ್ರೆ ಇಲ್ಲಿ ಸರಿಗಮದಲ್ಲಿ ನಾನು ತೆಗಿಬೇಕು, ಅದನ್ನು ಬರಿಬೇಕು ನಾವು.
ಹಾಂ
ಒಂದು ಹಾಡಂದ್ರೆ ಅದ್ರದ್ದು ನಮಗೆ ಸಾಹಿತ್ಯ ಬಗ್ಗೆ ಕೇಳಿ ಅದನ್ನು ನಾವು ಬರಿಬೇಕು ನಾವು ನೋಟೇಶನ್ ಅದ್ರದ್ದು.
ಹಾಂ ಹಾಂ ಹಾಂ
ಈಗ ಒಂದು ಗೊತ್ತಿಲ್ಲ ಶಿವನ ಅಂದ್ರೆ ಅದಕ್ಕೆ ಒಂದು ಇದರಲ್ಲಿ ಸರಿಗಮದಲ್ಲಿ ಅಕ್ಷರ ಬರ್ತದೆ.
ಓ
ಅದಕ್ಕೆ ಸ್ಯಾಕ್ಸೋಫೋನ್ಗೆ ಆಗ್ಲಿ, ಫ್ಲೂಟಿಗೆ, ನಾದಸ್ವರಿಗೆ ಅದಕ್ಕೆ ನೊಟೇಶನ್ ಬೇಕು. ಅದು ನಾವು ಬರಿ ಬರ್ದೇ ಕಲಿಯುವುದು ನಾವು. ಕೆಲವರು ಹಾಗೆ ಕೇಳಿ ಬಾರಿಸ್ತಾರೆ, ಹಾಗೆ ನಾವು ಅದನ್ನು ಪದ್ಯ ಕೇಳಿ ಅದಕ್ಕೆ ಯಾವ ಎಲ್ಲ ಸ್ವರ ಬರ್ತದಂತ ನೋಡಿ ನಾವು ಬರೆಯುವುದು. ಅಂದ್ರೆ ಹೀಗೆ ಇರ್ತದೆ ಒಂದು ಈಗ ನೊಟೇಶನ್, ಇದು ಹಾಡು ಅದ್ರದ್ದು,
ಹಾಂ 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 ಹಾಂ
ಇದು ಹಾಡು, ಇದು ನೊಟೇಶನ್, ಇದು ಹಾಗೆ ಹಾಡು ಹೀಗೆ ಉಂಟು, ಇದನ್ನು ನಾವು ತೆಗೆದು ಬರಿಬೇಕು.
ಅಂದರೆ ಮೊದಲು ಬರೆದು ಇದಕ್ಕೆ ಈ ಥರ, ಈ ಲೈನಿಗೆ ಈ ಥರ ಅಂತ ನೀವು ಅದನ್ನು ಬರೆದು ಅದೇ ರೀತಿಯಲ್ಲಿ ನುಡಿಸ್ಬೇಕು.
ಹಾಗೆ ಹಾ ಬರ್ತ ಹಾ ಕಲಿಯುವುದು. ಹೌದು ಹೌದು,
ಒಂದೊಂದು ಲೈನಿಗೂ ಒಂದೊಂದು ರೀತಿ ಒಂದು ಅಕ್ಷರ ಅಂತ ಉಂಟು.
ಅಕ್ಷರ ಬರ್ತದೆ. ಹೌದು ಹೌದು.
ಸಂದೀಪಣ್ಣನ ಜೊತೆ ಸಂದರ್ಶನ ಮುಂದುವರಿಯುವುದು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ, ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ಪಡ್ಕೊಳ್ಳುವ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.